ಸಪ್ತಸತಿಯಲ್ಲಿ ಬೆಂಕಿ ಮತ್ತು ನೀರಿನ ಅಸ್ಪಷ್ಟ ವ್ರತ, ಪ್ರತಿಜ್ಞೆ ಎಂದು ಉಲ್ಲೇಖಿಸಲಾಗಿದೆ. ಎಂಟು. ಆದರೆ ಈ ರಾಜವಂಶದ ಆಡಳಿತಗಾರರು ಸಂಪೂರ್ಣ ಧಾರ್ಮಿಕ ಸಹಿಷ್ಣುತೆಯನ್ನು ಆಚರಿಸಿದರು. ಈ ರಾಜವಂಶದ ಕೆಲವು ಆಡಳಿತಗಾರರು ಬೌದ್ಧಧರ್ಮವನ್ನು ಅನುಸರಿಸಿದರು. ವಾಸ್ತವವಾಗಿ ಶಾತವಾಹನ ಆಳ್ವಿಕೆಯು ಡೆಕ್ಕನ್ನಲ್ಲಿ ಬೌದ್ಧಧರ್ಮದ ವೈಭವಯುತ ಯುಗಕ್ಕೆ ಸಾಕ್ಷಿಯಾಯಿತು. ಆಳಿದ ಶಾತವಾಹನ ದೊರೆಗಳು ಬೌದ್ಧ ಸಂಘಕ್ಕೆ ದೇಣಿಗೆ ನೀಡಿದ್ದರು ಎಂಬುದು ನಾಸಿಕ್, ಕಾರ್ಲೆ ಮತ್ತು ನಾನಾಘಾಟ್ ಶಾಸನಗಳಿಂದ ಸಾಬೀತಾಗಿದೆ. ಪಾತಾಳಖೋರಾ, ಕೊಲ್ಹಾಪುರ, ಘಂಟಸಾಲ, ಭಟ್ಟಿಪ್ರೋಲು, ಜಗ್ಗಾಯಪೇಟ, ಅಮರಾವತಿ ಮತ್ತು ನಾಗಾರ್ಜುನ ಕೊಂಡದಲ್ಲಿನ ಬೌದ್ಧ ಸ್ಮಾರಕಗಳು ಬೌದ್ಧಧರ್ಮವು ಹೆಚ್ಚಿನ ಅನುಯಾಯಿಗಳನ್ನು ಹೊಂದಿದೆ ಎಂದು ತೋರಿಸುತ್ತದೆ. ಸಪ್ತಸತಿ ಬುದ್ಧನ ಪಾದ ಪೂಜೆಯನ್ನು ಸೂಚಿಸುತ್ತದೆ. ಡೆಕ್ಕನ್ನ ವಿವಿಧ ಭಾಗಗಳಲ್ಲಿ ಹಲವಾರು ಸನ್ಯಾಸಿಗಳು ಮತ್ತು ಸನ್ಯಾಸಿಗಳು ವಾಸಿಸುತ್ತಿದ್ದರು. ಅವರಲ್ಲಿ ಹಲವಾರು ಪಂಗಡಗಳಿದ್ದವು. ಆ ಸಮಯದಲ್ಲಿ ಡೆಕ್ಕನ್ನಲ್ಲಿ ಪ್ರವರ್ಧಮಾನಕ್ಕೆ ಬಂದ ಈ ಕೆಳಗಿನ ಪಂಥಗಳ ಬಗ್ಗೆ ಶಾಸನಗಳು ಹೇಳುತ್ತವೆ. ನಾಸಿಕ್ ಮತ್ತು ಕನ್ಹೇರಿಯಲ್ಲಿ ಭಾಂಡ್ಯರು, ಕಾರ್ಲೆಯಲ್ಲಿ ಮಹಾಸಾಂಘಿಕರು, ಸೋಪಾರ ಮತ್ತು ಜುನ್ನಾರ್ನಲ್ಲಿ ಧರ್ಮತ್ತಾರಿಯರು, ಅಮರಾವತಿಯಲ್ಲಿ ಚೇತಕಿಯರು ಮತ್ತು ಪೂರ್ವಶೈಲಗಳು ಮತ್ತು ನಾಗಾರ್ಜುನಕೊಂಡದಲ್ಲಿ ಅವರ ಶೈಲಗಳು. ಪಾಯಿಂಟ್ ಒಂಬತ್ತು. ಜೈನ ಧರ್ಮವು ಬೌದ್ಧಧರ್ಮಕ್ಕಿಂತ ಬಹಳ ಹಿಂದೆಯೇ ಕರ್ನಾಟಕವನ್ನು ಪ್ರವೇಶಿಸಿತು ಮತ್ತು ದಿಗಂಬರ ಪಂಥವು ಕರ್ನಾಟಕದಲ್ಲಿ ಮೊದಲ ಶತಮಾನದಲ್ಲಿ ದೂರವಾಯಿತು. ಆಂಧ್ರಪ್ರದೇಶದ ಅನೇಕ ಭಾಗಗಳಲ್ಲಿ ಜೈನ ಪ್ರಾಚೀನ ವಸ್ತುಗಳ ಅಸ್ತಿತ್ವವನ್ನು ಸೇವೆಲ್ ಗಮನಿಸಿದರು. ಸಾಹಿತ್ಯ. ಮೌರ್ಯಾನ್ ಕಾಲದ ಪಾಲಿ ಅಥವಾ ಆಂಧ್ರಮಾಗಡಿ ಬದಲಿಗೆ ಶಾತವಾಹನರ ಅಡಿಯಲ್ಲಿ ಮಹಾರಾಷ್ಟ್ರ ಪ್ರಾಕೃತವು ರಾಜ್ಯ ಭಾಷೆಯಾಗಿದೆ ಎಂದು ತೋರುತ್ತದೆ. ದಿಗಂಬರ ಜೈನ ವಿದ್ವಾಂಸರಾದ ಕುಂದಕುಂದಾಚಾರ್ಯರು ಪ್ರಾಕೃತದಲ್ಲಿ ಶ್ರೇಷ್ಠ ಲೇಖಕರಾಗಿದ್ದರು. ಅವರು ಪ್ರಾಕೃತದಲ್ಲಿ ಜೈನ ತಾತ್ವಿಕ ಕೃತಿಗಳಾದ ಪ್ರಭೃತಸಾರ, ರಾಯನಸಾರ, ಸಮಯಸಾರ, ಪ್ರವಚನಸಾರ ಮತ್ತು ದ್ವಾದಸಾನುಪೇರ್ಕ್ಷಗಳನ್ನು ಬರೆದರು. ಬೃಹತ್ಕಥಾ ಪೈಸಾಸಿ ಉಪಭಾಷೆ ಎಂಬ ಕಥಾಸಂಕಲನವನ್ನು ಗುಣಾದ್ಯ ಅವರು ಸಂಕಲಿಸಿದ್ದಾರೆ. ಬೃಹತ್ಕಥೆಯು ನಂತರದ ಲೇಖಕರು ಉಲ್ಲೇಖಿಸಿದ ತುಣುಕುಗಳಲ್ಲಿ ಮಾತ್ರ ಅಸ್ತಿತ್ವದಲ್ಲಿದೆ. ಈ ಕೃತಿಯ ಐತಿಹಾಸಿಕ ಮೌಲ್ಯವನ್ನು ವಿಭಿನ್ನ ಬರಹಗಾರರು ವಿಭಿನ್ನವಾಗಿ ನಿರ್ಣಯಿಸುತ್ತಾರೆ. ಇನ್ನೊಂದು ಪ್ರಮುಖ ಕೃತಿ ಎಂದರೆ ಹಲ ರಾಜನ ಗಾಥಾಸಪ್ತಸತಿ. ಇದು ಏಳುನೂರು ಶೃಂಗಾರ ಪದ್ಯಗಳ ಸಂಕಲನವಾಗಿದ್ದು, ಇದನ್ನು ಮಹಾರಾಷ್ಟ್ರಿ ಪ್ರಾಕೃತದಲ್ಲಿ ಮತ್ತು ಆರ್ಯ ಮೀಟರ್ನಲ್ಲಿ ಬರೆಯಲಾಗಿದೆ. ಸಂಗ್ರಹವು ಉತ್ತಮ ವೈವಿಧ್ಯತೆಯನ್ನು ಪ್ರಸ್ತುತಪಡಿಸುತ್ತದೆ. ಕೆಲವು ಪದ್ಯಗಳು ಕ್ಷುಲ್ಲಕ, ಇತರ ಹಾಸ್ಯಮಯ ಮತ್ತು ಇನ್ನೂ ಕೆಲವು ದುಃಖ ಮತ್ತು ಭಾವನಾತ್ಮಕವಾಗಿವೆ. ಕೆಲವು ಉನ್ನತ ತತ್ವಶಾಸ್ತ್ರವನ್ನು ಉಸಿರಾಡುತ್ತವೆ, ಆದರೆ ಇತರರು ಎಲ್ಲಾ ರೀತಿಯ ಪ್ರೇಮ ಪ್ರಸಂಗಗಳನ್ನು ವಿವರಿಸುತ್ತಾರೆ. ಪ್ರಾಕೃತ ಕೃತಿಯಾದ ಲೀಲವಾಯಿಯು ಪೂರ್ವ ಡೆಕ್ಕನ್ನಲ್ಲಿ ರಾಜ ಹಾಲನ ಮಿಲಿಟರಿ ಶೋಷಣೆಯನ್ನು ಸೂಚಿಸುತ್ತದೆ. ಸಂಸ್ಕೃತ ರಾಷ್ಟ್ರಭಾಷೆಯಾಗುತ್ತಿತ್ತು. ಕಲ್ಲಿನ ಶಾಸನಗಳನ್ನು ಪ್ರಾಕೃತ ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ರಚಿಸಲಾಗಿದೆ. ಪ್ರಾಕೃತ ಪದಗಳೊಂದಿಗೆ ಸಂಸ್ಕೃತ ಪದಗಳನ್ನು ಧಾರಾಳವಾಗಿ ಬಳಸಲಾಗುತ್ತಿತ್ತು. ಪಾಣಿನಿಯ ವ್ಯಾಕರಣವು ಕಲಿಯಲು ತುಂಬಾ ಕಷ್ಟಕರವೆಂದು ಕಂಡುಬಂದಿತು ಮತ್ತು ಕೌತತ್ರ ಎಂಬ ಚಿಕ್ಕ ವ್ಯಾಕರಣವನ್ನು ರಾಜನ ಅನುಕೂಲಕ್ಕಾಗಿ ಶಾತವಾಹನ ರಾಜನ ಮಂತ್ರಿಯಾಗಿದ್ದ ಸರ್ವವರ್ಮನು ಸಂಕಲಿಸಿದನು. ಇದು ಅದರ ದಿನದಲ್ಲಿ ಮಾತ್ರ ಬಹಳ ಜನಪ್ರಿಯವಾಗಿತ್ತು, ಆದರೆ ಇಂದಿಗೂ ಇದು ಪೂರ್ವ ಎರ್ನ್ ಬಂಗಾಳ ಮತ್ತು ಕಾಶ್ಮೀರದಲ್ಲಿ ಹೆಚ್ಚು ಬಳಕೆಯಲ್ಲಿದೆ.
ಲಲಿತ ಕಲೆಗಳು. ಶಾತವಾಹನರ ಕಾಲವು ಭಾರತೀಯ ಕಲೆಗೆ ನೀಡಿದ ಮಹಾನ್ ಕೊಡುಗೆಯಿಂದ ಸ್ಮರಣೀಯವಾಯಿತು. ಆಂಧ್ರದ ಗೋಲಿ, ಜಗ್ಗಯ್ಯಪೇಟ, ಭಟ್ಟಿಪ್ರೋಲು, ಘಂಟಸಾಲ, ಅಮರಾವತಿ ಮತ್ತು ನಾಗಾರ್ಜುನಕೊಂಡ ಮುಂತಾದ ಹಲವಾರು ತಾಣಗಳು ಸ್ತೂಪಗಳು ಮತ್ತು ಶಿಲ್ಪಗಳ ಅವಶೇಷಗಳನ್ನು ಬಹಿರಂಗಪಡಿಸಿವೆ. ಈ ಎಲ್ಲಾ ಸ್ತೂಪಗಳಲ್ಲಿ ಅತ್ಯಂತ ದೊಡ್ಡ ಮತ್ತು ಬಹುಶಃ ಅತ್ಯಂತ ಆಸಕ್ತಿದಾಯಕವೆಂದರೆ ಅಮರಾವತಿ ಸ್ತೂಪದ ಡ್ರಮ್ ಅದರ ನಾಲ್ಕು ಆಯತಾಕಾರದ ಆಫ್ಸೆಟ್ಗಳೊಂದಿಗೆ ಇಪ್ಪತ್ತು ಅಡಿ ಎತ್ತರವಿತ್ತು. ಇದು ನೂರ ತೊಂಬತ್ತೆರಡು ಅಡಿ ವ್ಯಾಸ ಮತ್ತು ಆರುನೂರು ಅಡಿ ಸುತ್ತಳತೆಯಲ್ಲಿ ರೇಲಿಂಗ್ನಿಂದ ಆವೃತವಾಗಿತ್ತು. ಇದು ಪಾದಚಾರಿ ಮಾರ್ಗದಿಂದ ಹದಿಮೂರು ಅಥವಾ ಹದಿನಾಲ್ಕು ಅಡಿ ಎತ್ತರದಲ್ಲಿದೆ. ಹೊರಗಿನ ಈ ಏಕಕೇಂದ್ರಕ ರೇಲಿಂಗ್ ಸುಮಾರು ಹದಿನೈದು ಅಡಿ ಅಗಲದ ಪ್ರದಕ್ಷಿಣಾಪಥವನ್ನು ಸುತ್ತುವರೆದಿದೆ. ಚಿಕಣಿ ಸ್ತೂಪಗಳನ್ನು ಹೊಂದಿರುವ ಮಧ್ಯಂತರಗಳಲ್ಲಿ ಮುಕ್ತ ನಿಂತಿರುವ ಕಂಬಗಳು ಅಥವಾ ಅವುಗಳ ಕ್ಯಾಪಿಟಾಲ್ಗಳಂತೆಯೇ ಚಿಹ್ನೆಗಳನ್ನು ಹೊಂದಿದೆ. ಅಮರಾವತಿ ಶಾಲೆಯು ಪ್ಲಾಸ್ಟಿಕ್ ಕಲೆಯ ಸೊಗಸಾದ ಸಂಪತ್ತಿಗೆ ಪ್ರಪಂಚದಾದ್ಯಂತ ಹೆಸರುವಾಸಿಯಾಗಿದೆ. ಅಮರಾವತಿ ಶಿಲ್ಪಗಳು ಗಾಂಧಾರ ಮತ್ತು ಮಥುರಾ ಶಾಲೆಗಳ ಪ್ರಭಾವವನ್ನು ಸ್ವಲ್ಪ ಮಟ್ಟಿಗೆ ತೋರಿಸುತ್ತವೆ. ಆದರೆ ಮಾರ್ಷಲ್ ಸೂಚಿಸಿದಂತೆ, ಅಮರಾವತಿಯ ಕಲೆಗಳಲ್ಲಿ ದೊಡ್ಡ ಸ್ವಂತಿಕೆ, ಚಿಕಿತ್ಸೆಯ ಸ್ವಾತಂತ್ರ್ಯ, ಸ್ವಾಭಾವಿಕ ವಿಜೃಂಭಣೆ ಇದೆ. ಮತ್ತಷ್ಟು ಅವರು ಹೇಳುತ್ತಾರೆ, ಅಮರಾವತಿಯ ಉಬ್ಬುಶಿಲ್ಪಗಳು ನಿಜವಾಗಿಯೂ ಭರ್ಹುತ್ ಮತ್ತು ಎಲ್ಲೋರಾದಂತೆಯೇ ನಿಜವಾದ ಭಾರತೀಯ ಶೈಲಿಯಲ್ಲಿ ಕಂಡುಬರುತ್ತವೆ. ಅವರು ಮೌರ್ಯ ಕಲೆಯ ಮೇಲೆ ನೈಸರ್ಗಿಕ ಅನುಕ್ರಮವಾಗಿ ಅನುಸರಿಸಿದರು, ಆ ಕಲೆಯು ಹೆಚ್ಚು ಸಾಂಪ್ರದಾಯಿಕ ರೂಪಗಳಲ್ಲಿ ಅಭಿವ್ಯಕ್ತಿಯನ್ನು ಕಂಡುಕೊಳ್ಳುತ್ತದೆ. ಅವರು ವಾಯುವ್ಯದಿಂದ ಶೋಧಿಸಲ್ಪಟ್ಟ ಕೆಲವು ಲಕ್ಷಣಗಳು ಮತ್ತು ಪ್ರಕಾರಗಳನ್ನು ಆನುವಂಶಿಕವಾಗಿ ಪಡೆದಿದ್ದಾರೆ, ಆದರೆ ಶಿಲ್ಪಗಳ ಸ್ಥಳೀಯ ಸ್ವರೂಪವನ್ನು ವಸ್ತುವಾಗಿ ಪ್ರಭಾವಿಸದೆ ಈ ಅಂಶಗಳನ್ನು ಸಂಪೂರ್ಣವಾಗಿ ಹೀರಿಕೊಳ್ಳಲಾಗಿದೆ ಮತ್ತು ಸಂಯೋಜಿಸಲಾಗಿದೆ.